ಹಾಯ್ ಫ್ರೆಂಡ್ಸ್, mamathaanvi ವ್ಲಾಗಿಗೆ ಸ್ವಾಗತ. ನಾವಿವತ್ತು ಮಂಗಳವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಮುಗಿಸಿ ಬಸ್ಸಿಗೆ ಕಾಯ್ತಾಯಿದ್ವಿ. ಬಸ್ಸು ಲೇಟಾಗಿ ಬಂತು ಅಂದರೆ ಬೇರೆ ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಮಂಡಕ್ಕಿ ತಿಂದು ಹಾಗೆ ಮಂಡಕ್ಕಿ ಕಾಡಿಸ್ಕೊಂಡು ನಮ್ಮೂರಿಂದ ಕೇವಲ 16 ಕಿಲೋಮೀಟ್ರ್ ಅಷ್ಟೇ. ಮಲೆನಾಡಿನ ಒಂದು ಭಾಗವಾದ ಹಿರೇಕೆರೂರಿಗೆ ಹೋಗ್ತಾ ಇದ್ದೀವಿ. ಅವಾಗವಾಗ ಹೋಗ್ತಾನೆ ಇರ್ತೀವಿ. ಬಟ್ ಹೆಸರೇ ಹೇಳುವಂತೆ ಇದು ಹಿರೇಕೆರೂರು ಅಂದರೆ ಈ ಊರಲ್ಲಿ ತುಂಬ ಕೆರೆ, ಕೊಳ ಮತ್ತು ಗ್ರಾಮಗಳು ಜಾಸ್ತಿ ಇರೋದ್ರಿಂದನೇ ಇದಕ್ಕೆ ಈ ಹೆಸರು ಬಂತು ಹಿರೇಕೆರೂರು ಅಂತ. ಪಟ್ಟಣದ ಕೆರೆ ಏರಿ ಮೇಲೆ ಈ ದೇವಿ ದುರ್ಗಾದೇವಿ ನೆಲೆಸಿರೋದು. ಈ ದೇವಸ್ಥಾನಕ್ಕೆ ಭಕ್ತಿ ಸಮರ್ಪಿಸಿ ದೇವಿ ದರ್ಶನ ಪಡೆಯೋಕ್ಕಂತ ಜನಸಾಗರವೇ ಬರ್ತವೆ. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಇದು ಅನೇಕ ಶತಮಾನಗಳ ಹಿಂದೆ ಈ ದೇವಿ ಪಟ್ಟಣಕ್ಕೆ ಬಂದು ನೆಲೆಸಿತ್ತಂತೆ. ದಿನ ಕಳೆದಂತೆ ಇದು ಪಟ್ಟಣದ ಹತ್ತಿರ ಇರುವಂಥ ಹಿರೇಕೇರಿ, ಈಗ ತೋರಿಸಿದ್ನಲ್ವ ನಿಮಗೆ ಒಂದು ಕೇರಿ, ಆ ಏರಿ ಮೇಲೆ ಬಂದು ನೆಲೆ ನಿಂತಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ದರಿಂದ ಈ ಕೆರೆಗೆ ದುರ್ಗಾದೇವಿ ಕೆರೆ ಅಂತೇಳಿ ನಾಮಕರಣ ಮಾಡ್ತಾರೆ. ಇಲ್ಲಿ ಪ್ರತಿ ಮಂಗಳವಾರ ಮಂಗಳವಾರ ತುಂಬ ಜಾತ್ರೆ ಥರ ನಡೆಯುತ್ತೆ, ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ವಾರದಲ್ಲಿ ಅಂದರೆ ಮಂಗಳವಾರ ದಿನ ಮಾತ್ರ ಇಲ್ಲಿ ಅನ್ನ ಸಂತರ್ಪಣೆ ನಡೆಯೋದು. ನೋಡ್ತಾರೆ ಫ್ರೆಂಡ್ಸ್, ಇದು ಎಂಟ್ರೆನ್ಸು. ಇಲ್ಲಿ ಪ್ರತಿ ವರ್ಷ 3 ವರ್ಷಕ್ಕೊಮ್ಮೆ ಈ ಹಿರೇಕೆರೂರು ಶ್ರೀ ದುರ್ಗಾದೇವಿ ಜಾತ್ರೆ ನಡೆಯೋದು. ಈ ದೇವಿ ನಂಬಿದವರ ಕೈ ಬಿಡಲ್ಲ ಫ್ರೆಂಡ್ಸ್, ಅಷ್ಟೊಂದು ಪವರ್ಫುಲ್ ಅಂತಲೇ. ಇದು ದೇವಸ್ಥಾನದ ಒಳಗಡೆ ತುಂಬ ಜನ ಇರೋದ್ರಿಂದ ದೇವರ ದರ್ಶನ ಪಡೆ ತುಂಬಾ ಲೇಟಾಗೋಯ್ತು. ಇಲ್ಲಿ ಬಂದಂಥ ಭಕ್ತರನ್ನ ತಾಯಿ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಫ್ರೆಂಡ್ಸ್. ಇಲ್ಲಿ ಒಬ್ಬೊಬ್ಬರು ವಿಡಿಯೋ ಕಾಲ್ ಮೂಲಕ ದೇವಿಯ ದರ್ಶನ ಪಡಿತಾ ಇದ್ರು. ನೋಡಿ ಫ್ರೆಂಡ್ಸ್, ಕಾಣ್ತಾ ಇದೆ ಮಧ್ಯೆ ಇರೋದೇ ತಾಯಿ ದುರ್ಗಮ್ಮ ದೇವಿ. ಇದು ಸಾವಂತ್ರಮ್ಮ ದೇವಿ. ಇನ್ನೊಂದು ಮರಿಯಮ್ಮ ದೇವಿ ಅಂತ ಫ್ರೆಂಡ್ಸ್. ಈ ಮೂರು ದೇವರು ಒಟ್ಟಿಗೆ ಇದೆ. ನೋಡಿ ಫ್ರೆಂಡ್ಸ್, ಜನಗಳು ಎಷ್ಟೊಂದು ಜನ ತುಂಬಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ ಆ ತಾಯಿಯ ಪವಾಡ ಏನಂತ. ಇಲ್ಲಿ ಪಡ್ಲಕ್ಕಿ ಸಹ ತುಂಬ್ತಾರೆ.
ವಾವ್, ಏನು ಬೇಡ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.